ನಮಸ್ಕಾರ, ಕರ್ನಾಟಕ ಚಾಲಕರ ಯೂನಿಯನ್ನಿಂದ Auto sathish ಅಂತೇಳಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತಹ ಹಲವಾರು ವಿಚಾರಗಳ ಚರ್ಚೆ, ವಾದ ವಿವಾದಗಳು ನಡೆದಿದೆ. ಈ ಎಲ್ಲದಕ್ಕೂ ಮೂಲ ಕಾರಣ ಆಟೋ ಚಾಲಕರು ತಮ್ಮ ದುರ್ವರ್ತನೆ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಸಂಸ್ಥೆಗಳನ್ನ ಬೆಳೆಸೋದಕ್ಕೆ ಕಾರಣಕರ್ತವಾಗಿದೆ ಅಂದರೆ ಯಾರಾದರೂ ನಂಬ್ತೀರಾ? ತಾವುಗಳು ಹೇಳ್ತೀರಾ, ನಾವು ಆಟೋ ರಿಕ್ಷಾ ಚಾಲಕರು ಬೆಂಗಳೂರಿನಲ್ಲಿ ಎರಡನೇ ಸಾರ್ವಜನಿಕ ಸೇವೆಯನ್ನು ಕೊಡುವಂತಹ ಪ್ರಬಲ ಸಾರಿಗೆ ಸೇವಾಕರ್ತರು ಅಂತ ಹೇಳ್ಕೊಳ್ತೀರಾ. ಬನ್ನಿ, ಇದೇ ಕರ್ನಾಟಕ ಹೈಕೋರ್ಟ್ನಲ್ಲಿ ನಿಮ್ಮ ಮಾನ ಮರ್ಯಾದೆಯನ್ನು ಮೂರಾ ಬಟ್ಟೆ ಮಾಡಿ ಬಿಸಾಡ್ತಾರೆ ಕಂಪನಿಗಳವರು. ಏನು ಬೇಕು ನಿಮಗೆ ದಾಖಲೆಗಳು? ಕರ್ದಲ್ಲಿಗೆ ಬರೋದಿಲ್ಲ, ನೂರು ರೂಪಾಯಿ ಆಗೋ ಜಾಗಕ್ಕೆ ಐನೂರು ರೂಪಾಯಿ. ಯಾವ ವಿಚಾರಗಳು ಬೇಕು ನಿಮಗೆ ಕರ್ನಾಟಕ ಹೈಕೋರ್ಟ್ನಲ್ಲಿ? ಫಸ್ಟು ತಾವುಗಳು ಬದಲಾವಣೆಯನ್ನು ಬಯಸಬೇಕು. ಇಲ್ಲಿ ಜನ ಬ ಬದಲಾವಣೆಯನ್ನು ಬಯಸಿದ್ದಾರೆ. ಬೆಂಗಳೂರಿನ ನಾಗರಿಕರು ಏನಿದ್ದಾರೆ ಅವರುಗಳು ಸಂಪೂರ್ಣವಾಗಿ ಬದಲಾವಣೆಯನ್ನು ಬಯಸಿದ್ದಾರೆ. ಇವತ್ತು ಮೂರುವರೆ ಲಕ್ಷ ಆಟೋ ರಿಕ್ಷಾ ಚಾಲಕರು ಬೆಂಗಳೂರಿನಂಥ ನಗರದಲ್ಲಿ ಜೀವನವನ್ನು ಕಟ್ಕೊಂಡಿರ್ಬೋದು. ಆದರೆ ಎಲ್ಲೋ ಕೆಲವೊಂದಿಷ್ಟು ಚಾಲಕರುಗಳು ಮಾಡುವಂತಹ ಕೆಲಸ ಕಾರ್ಯಗಳು ಇಡೀ ವರ್ಗವನ್ನು ತುಳಿಯುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಇದಕ್ಕೆ ಪ್ರಬಲವಾಗಿ ವಿರೋಧ ಇರ್ತಕ್ಕಂಥದ್ದು ಬೆಳಗಿನ ಜಾವದ ಬಸ್ ನಿಲ್ದಾಣಗಳು ಮತ್ತು ರೈಲ್ವೆ ನಿಲ್ದಾಣಗಳು. ಅದರಲ್ಲೂ ಪ್ರಬಲ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ಮೆಜೆಸ್ಟಿಕ್ನಂತಹ ರೈಲ್ವೆ ನಿಲ್ದಾಣ, S M V T railway ನಿಲ್ದಾಣ ಆಗ್ಬೋದು, ಯಶವಂತಪುರ ರೈಲ್ವೆ ನಿಲ್ದಾಣ ಆಗ್ಬೋದು, ಕೆ ಆರ್ ಪುರಂನ ರೈಲ್ವೆ ನಿಲ್ದಾಣ ಆಗಬಹುದು.
ಮಾಲ್ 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 ಮಾಲ್ಗಳು
ಹೀಗೆ ಮಡಿವಾಳಗಳು, ಮಾಲ್ಗಳು ಮಾಲ್ಗಳು ಒಂದು ರೀತಿ ಪೊಲೀಸ್ ಇಲಾಖೆಗೆ ಸಂಬಳ ಕೊಡುವಂತಹ ಕೇಂದ್ರಗಳಾಗಿ ಬದಲಾವಣೆಗಳಾಗಿದೆ. ಪೊಲೀಸ್ ಇಲಾಖೆ ಸುಗಮ ಸಂಚಾರವನ್ನು ನೋಡ್ಕೊಳ್ಬೇಕಾದವರು ಕೂಡ ಇವತ್ತು ವ್ಯಾಪಾರಕ್ಕೆ ನಿಂತಿದ್ದಾರೆ. ಸರ್ಕಾರ ಸಂಬಳವನ್ನು ಕೊಟ್ಟರೂ ಕೂಡ ಆಟೋ ಚಾಲಕರನ್ನ ತಲೆ ಹಿಡಿದು ತಾವು ಸಂಪಾದನೆ ಮಾಡ್ತಾ ಇದ್ದೀರಾ. ಇದಕ್ಕೆ ಮೂಲ ಆಟೋ ಚಾಲಕರು. ಇವತ್ತು ಕಂಪನಿಗಳು ನಿಮ್ಮನ್ನು ಹಾಳು ಮಾಡ್ತಾ ಇಲ್ಲ, ನೀವುಗಳು ಎಲ್ಲರೂ ಸೇರಿಕೊಂಡು ಇಡೀ ಚಾಲಕ ವರ್ಗವನ್ನು ಹಾಳು ಮಾಡ್ತಾ ಇದ್ದೀರಾ. ಸರ್, ಇವತ್ತು ಕರ್ನಾಟಕ ಹೈಕೋರ್ಟ್ನಲ್ಲಿ ನಡೆದಂತಹ ವಾದ ವಿವಾದಗಳನ್ನು ತಾವು ಗಮನಿಸಿದರೆ ಚಾಲಕರು ಹೇಗೆ ಬದಲಾವಣೆ ಆಗಬೇಕು ಅಂತ ನಿಮ್ಗೆ ಅನ್ನಿಸ್ತದೆ ಸರ್? ಹಾಂ
ನಮಗ ಇಲ್ಲಿ ಒಂದು ಇದನ್ನು ತೋರಿಸ್ತೀನಿ ನೋಡಿ. ಇದರಲ್ಲಿ ಅದಿತಿ ಪುರುಷೋತ್ತಮ್ ಅಂತೇಳಿ ಒಬ್ಬರು,
ಹಾಂ ಹಾಂ
ಅವ್ರಿಗೆ ಸೆಕ್ಷುವಲ್ ಹರಾಸ್ಮೆಂಟ್ ಆಗಿದ್ದು ಬೈಕ್ ಟ್ಯಾಕ್ಸಿಯಿಂದ, ಬೈಕ್ ಟ್ಯಾಕ್ಸಿ ರೈಡರಿಂದ ಆಗಿರೋದು ಒಂದು ಪೋಸ್ಟ್ ಹಾಕ್ತಾರೆ ಎಕ್ಸ್ ಖಾತೆಯಲ್ಲಿ.
ಹಾಂ ಹಾಂ
ಅವ್ರು ಏನು ಹೇಳ್ತಾರೆ ಅಂದರೆ, Auto for my way back home. However, I ಫಸ್ಟಿಂದ ಹೇಳ್ತೀನಿ ರೀ. Today I went for the Manipur violence protest at Town Hall, Bangalore, and booked Rapido bike app auto for my way back home. However, multiple auto cancellations led me to opt for a bike instead. ಅಂದರೆ ಹಲವಾರು ಆಟೋ ರಿಕ್ಷಾಗಳು ಕ್ಯಾನ್ಸಲೇಷನ್ ಮಾಡಿದ್ರ ಪರಿಣಾಮವಾಗಿ ನಾನು ಅನಿವಾರ್ಯವಾಗಿ ಬೈಕ್ ಟ್ಯಾಕ್ಸಿಯನ್ನು ಬಳಸ್ಕೋಬೇಕಾಯಿತು, ಬಳಸ್ಕೊಳ್ಬೇಕಾಯ್ತು ಅಂತೇಳಿ ಯಾಕೆ ಹೇಳ್ತಾರೆ.
ಬಯಸಿದ್ದೀನಿ, ಬಳಸ್ಕೊಂಡಿದ್ದೀನಿ ಅಂತ.
ಇದಕ್ಕೆ ಕಾರಣ ಏನಂತಂದರೆ ನಮ್ಮ ಆಟೋ ರಿಕ್ಷಾ ಚಾಲಕರ ದುರಾಸೆ. ಯಾವ ರೀತಿ ದುರಾಸೆ ಅಂತಂದರೆ, ಈಗೇನು ಈಗ ರ್ಯಾಪಿಡೋ ಆಗಲಿ, ಓಲಾ ಆಗಲಿ, ಊಬರ್ ಆಗಲಿ, ಇವರು ಪೀಕ್ ಅವರ್ಸಲ್ಲಿ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಟಿಪ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರಲ್ಲ, ಆ ಟಿಪ್ಸ್ ಆಸೆಗೋಸ್ಕರ ನಮ್ಮ ಆಟೋ ರಿಕ್ಷಾ ಚಾಲಕರು
ಚಾಲಕರು
ಇಂಥ ರೈಡ್ಗಳನ್ನು ಅಕ್ಸೆಪ್ಟ್ ಮಾಡೋದಿಲ್ಲ.
ಹೌದು.
ಆ ರೀತಿ ಅವರು ಕ್ಯಾನ್ಸಲೇಷನ್ ಆದಾಗ ಮಹಿಳೆ ಟೈಮ್ ಅವರು ಇನ್ ಟೈಮಲ್ಲಿ ಮನೆಗೆ ಹೋಗಿ ಸೇರಿಕೊಳ್ಬೇಕು.
ಹೌದು.
ಅನಿವಾರ್ಯವಾಗಿ ಅವರು ಇಂಥ ಏನು ಇಲ್ಲಿಗಲ್ ಅಂತ ಏನು ಹೇಳ್ತೀವಿ, ಇಂಥ ಇಲ್ಲಿಗಲ್ ಬೈಕ್ ಟ್ಯಾಕ್ಸಿಯನ್ನು ಅವರು ಒಂದು ಅವಕಾಶವಾಗಿ ಬಳಕೊ ಬಳಸ್ಕೋಬೇಕಾಗತ್ತೆ.
ಬಳಕೆ ಮಾಡಬೇಕಾಗುತ್ತೆ.
ಇದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ಆಟೋ ರಿಕ್ಷಾ ಚಾಲಕರನ್ನೇ.
ಚಾಲಕ ವರ್ಗ,
ಅದು ಒಂದು. ಆದರೆ ಇನ್ನೊಂದು ನಿಮಗೆ ಏನು ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ರೀತಿ ಟಿಪ್ಸನ್ನು ಕೊಡೋದನ್ನ ಜಾರಿಗೆ ತರಲಾಗಿ, ಯಾರು ಈ ಅಗ್ರಿಗೇಟರ್ ಕಂಪನಿಗಳು ಜಾರಿಗೆ ತರಲಾಗಿ, ನೀವೇನು ಮೀಟರ್ ಹಾಕ್ಕೊಂಡು ಸರ್ವಿಸ್ ಕೊಡ್ತಾ ಇದ್ರಿ, ಆ ಮೀಟರ್ ಹಾಕೊಂಡು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ ನೀವು.
ಕಂಪನಿಗಳವರು. ಹೌದೌದೌದು,
ಆ ಇಷ್ಟಪಡಬಾರ್ದು ಅನ್ನೋ ಉದ್ದೇಶಕ್ಕೆ, ಆ ರೀತಿ ನೀವು ಹೋಗಬಾರ್ದು ಅನ್ನೋ ದುರುದ್ದೇಶದಿಂದನೇ ಇವರು ಟಿಪ್ಸನ್ನು ಅಲ್ಲಿ ಅಳವಡಿಕೆ ಮಾಡ್ತಾ ಇರೋದು.
ಅಳವಡಿಕೆ ಮಾಡ್ತಾರೆ.
ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಒಂದು ದಿನಕ್ಕೆ ಐದು ಸಾವಿರ ರೂಪಾಯಿ ದುಡಿದ್ರೂ ಕೂಡ ನಾಳೆ ಬೆಳಿಗ್ಗೆ ಬಂದು ಆಟೋ ರಿಕ್ಷಾ ಚಾಲನೆ ಮಾಡೋದು ತಪ್ಪಲ್ಲ.
ಹೌದು.
ಇವತ್ತಿನ ಏನು ವಾತಾವರಣ, ಆರೋಗ್ಯ ಪರಿಸ್ಥಿತಿ, ಇದನ್ನೆಲ್ಲ ನಾವು ಒಂದು ಸರ್ವೆ ಮಾಡಿದ್ರೆ ಒಬ್ಬ ಮನುಷ್ಯನ ಜೀವನ ಐವತ್ತೈದರಿಂದ ಅರವತ್ತು ವರ್ಷದ ಒಳಗಡೆನೆ ಎಂಡಾಗ್ತಾ ಬಂದಿದೆ. ಇರೋದ್ರೊಳಗೆ ನೀವು ನಿಮ್ಮ ಬದಲಾವಣೆ, ನಿಮ್ಮ ಮನಸ್ಸಿನ ವರ್ತನೆ, ನಿಮ್ಮ ಬಿಹೇವಿಯರನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಕಸ್ಟಮರ್ ದೇವರು ಅಂತಾರೆ ಬಿಸ್ನೆಸ್ ಮ್ಯಾನ್ಗಳು. ಹೆಚ್ಚಾಗಿ ಹೇಳೋದು ಕಸ್ಟಮರ್ ದೇವರು, ಗ್ರಾಹಕರೇ ನಮಗೆ ದೇವರು ಅಂತ.
ಗ್ರಾಹಕರೇ ದೇವರು ನಮಗೆ ಅಂತ. ಯಾಕೆಂದರೆ ನಮ್ಮ ಜೀವನವನ್ನು ಕಟ್ಕೊಟ್ಟಿರ್ತಕ್ಕಂಥವ್ರು ಅವರು.
ಈಗ ನಿಮ್ಮ ದೇವರು ನಿಮ್ಮ ವಿರುದ್ಧ ಮುನ್ಸ್ಕೊಂಡಿದ್ದಾರೆ. ನಿಮ್ಮ ಪರವಾಗಿ ನಿಮ್ಮ ದೇವರು ಯಾವುದೇ ರೀತಿ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ನಿಮ್ಮ ದೇವರು.
ಬರುವ ರೀತಿ
ಯಾಕೆ ಅಂತಂದ್ರೆ ನಿಮ್ಮ ವರ್ತನೆಯಿಂದ ನಿಮಗೆ ಅನ್ನ ಕೊಡುವಂಥ ದೇವರು ಅನಿವಾರ್ಯವಾಗಿ ಇಲ್ಲಿಗಲ್ ಆಗಿ ಬಂದು ನಿಮ್ಮ ತಟ್ಟೆಯಲ್ಲಿರೋ ಅನ್ನವನ್ನು ಕಿತ್ಕೊಂಡು ತಿಂತಾ ಇರುವಂಥ ಬೈಕ್ ಟ್ಯಾಕ್ಸಿ ಪರವಾಗಿ ಹೋಗ್ತಾ ಇದ್ದಾರೆ.
ಇದನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ವರ್ತನೆಯನ್ನು ಸರಿಪಡಿಸ್ಕೊಳ್ಳಿ. ಯಾರೇ ಬಂದರೂ, ಅದರಲ್ಲೂ ಮೀಟರ್, ಅದರಲ್ಲೂ ಹೆಚ್ಚಾಗಿ ಮೀಟರ್ ಸೇವೆಯನ್ನು ಕೇಳ್ಕೊಂಡು ಬರೋರು ಯಾರು ಅಂದರೆ ವೃದ್ಧರು, ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡಲಿಕ್ಕೆ ಬರದೇ ಇರುವಂಥವ್ರು, ಅನಿವಾರ್ಯವಾಗಿ ಅರ್ಜೆಂಟು ಎಲ್ಲಾದರೂ ಭಾಳ
ವೃದ್ಧರು, ಆಂಡ್ರಾಯ್ಡ್ ಮಾಡದೇ ಇರೋರು, ಹಾಸ್ಪಿಟಲ್ಗೋ ಎಲ್ಲೋ ಒಂದು ಕಡೆ ಹೋಗ್ಬೇಕಾದಂಥವ್ರು,
ಹೋಗ್ಬೇಕಾದಂಥವ್ರು, ಇಂಥವ್ರು ಬಂದಾಗ ದಯಮಾಡಿ ಅವ್ರಿಗೆ ಸೇವೆಯನ್ನು ಕೊಡಿ, ನಿಮ್ಮ ವರ್ತನೆ ಬದಲಾಯಿಸ್ಕೊಳ್ಳಿ. ಇಲ್ಲ ಅಂತಂದರೆ ಮುಂದೆ ಈಗ ಒಂದು ಉದಾಹರಣೆ ಹೇಳ್ತೀನಿ, ನಿಮ್ಮ ಮುಂದೆ ಕಣ್ಣು ಮುಂದೆ ಯಾವುದಾದ್ರೂ ಒಂದು ಬೈಕ್ ಆಗಲಿ ಆಟೋ ಆಗಲಿ ಜಗಳಕ್ಕೆ ನಿಂತ್ಕೊಂಡ್ರೆ, ಏನಾದರೂ ಒಂದು ಕ್ಲ್ಯಾಶ್ ಆಗಿ ನಿಂತ್ಕೊಂಡಾಗ ಪಬ್ಲಿಕ್ಕು ಆಟೋದವರನ್ನು ಯಾವುದೇ ರೀತಿ ಸಪೋರ್ಟ್ ಮಾಡೋದಿಲ್ಲ. ಯಾಕೆ ಅಂತಂದರೆ ನಿಮ್ಮ ವರ್ತನೆ ಏನಿದೆ, ಗೂಂಡಾಗಳ ರೀತಿ ವರ್ತಿಸ್ತಾರೆ ಅನ್ನೋದನ್ನು.
ಅದು ಬದಲಾವಣೆ ಆಗಬೇಕು.
ಅದು ಈಗಿಂದ ಅಲ್ಲ, ನಮ್ಮ ಆಟೋ ವಲಯ ಎಷ್ಟು ವರ್ಷದಿಂದ ಅಸ್ತಿತ್ವದಲ್ಲಿದೆ, ಆಗ್ಲಿಂದನೂ ಇದೇ ಮನಸ್ಥಿತಿ ಎಲ್ಲ ಜನಗಳಿಗೂ ಸಾರ್ವಜನಿಕರಿಗೆ ಬಂದಿರೋದ್ರಿಂದ ನಿಮ್ಮದೇ ನ್ಯಾಯ ಇದ್ದರೂ, ನಿಮ್ಮ ಪರವಾಗಿ ನ್ಯಾಯ ಇದ್ದರೂ ಕೂಡ ಯಾರೂ ನಿಮ್ಮ ಪರವಾಗಿ ಬಂದು ಸ್ಟ್ಯಾಂಡ್ ತಗೊಳ್ಳೋದಿಲ್ಲ.
ಅದನ್ನು ಕಂಪನಿಗಳು ಎನ್ಕ್ಯಾಶ್ ಮಾಡಿಕೊಂಡು ಇವತ್ತು ನಿಮ್ಮ ವಿರುದ್ಧವಾಗಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಬಲವಾಗಿ ಆಟೋ ರಿಕ್ಷಾಗಳನ್ನು
ಆಮೇಲೆ ನಂತರದಲ್ಲಿ ನಿಮಗೆ ನಿಮಗೆ ಏನಾಗತ್ತೆ, ಅವರು ಬೈಕ್ ಟ್ಯಾಕ್ಸಿ ಓಡಿಸ್ತಾ ಇದ್ದಾರೋ ಇಲ್ವೋ, ಆದರೆ ನಿಮ್ಮ ದೃಷ್ಟಿನಲ್ಲಿ ಯಾರೋ ಒಬ್ಬ ಹಾಫ್ ಹೆಲ್ಮೆಟ್ ಹಾಕ್ಕೊಂಡು ಒಬ್ಬರನ್ನ ಹಿಂದೆ ಪಿಲಿಯನ್ ರೈಡರ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಿಮ್ಮ ದೃಷ್ಟಿನಲ್ಲಿ ಅವನು ಬೈಕ್ ಟ್ಯಾಕ್ಸಿ ಅವನು ಅಂತಲೇ ನಿಮಗೆ ಅಸಹಿಷ್ಣುತೆ ಉಂಟಾಗ್ತಾ ಇದೆ.
ವಿರೋಧ ಮಾಡ್ತಾ ಇದ್ದಾರೆ ಅಂತ ಅಂತೀರಾ ಅನ್ನೋ ಬಂದಿದೆ.
ಆ ಅಸಹಿ ಅಸಹಿಷ್ಣುತೆ ಅನ್ನೋದೇನಿದೆ, ಟಾಲರೆನ್ಸ್, ನಿಮಗೆ ಟಾಲರೆನ್ಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಆ ಇದರಲ್ಲಿ ನೀವೇನು ಮಾಡ್ತಾ ಇದ್ದೀರಿ, ಉದ್ರೇಕಕ್ಕೊಳಗಾಗಿ ಅಂತಹ ಬೈಕ್ ರೈಡರ್ಗಳು ಅವ್ರದ್ದು ತಪ್ಪೋ ನಿಮ್ಮದು ತಪ್ಪೋ, ರ್ಯಾಶ್ ಆಗಿ ನೀವು ಅವ್ರ ಹತ್ರ ವರ್ತಿಸ್ತಾ ಇದ್ದೀರಿ. ಇದನ್ನ ಪಬ್ಲಿಕ್ಕು ಯಾರು ಬಾಯ್ಬಿಟ್ಟು ಮಾತಾಡಲ್ಲ, ಅದನ್ನು ಗಮನಿಸ್ತಾ ಇದ್ದಾರೆ. ತಪ್ಪು ಯಾರದೇ ಇರಲಿ, ನಿಮ್ಮ ವರ್ತನೆಯನ್ನು ಫಸ್ಟು ಬದಲಾಯಿಸ್ಕೊಳ್ಳಿ.
ಬದಲಾಯಿಸ್ಕೊಳ್ಳಿ,
ಯಾಕೆ ಅಂತಂದರೆ ಇವತ್ತು ನಿಮ್ಮ ಸಂಪಾದನೆ ಏನಾಗಿದೆ ಅನ್ನೋದು ನಮಗೆ ಚೆನ್ನಾಗಿ ಅರ್ಥ ಆಗಿದೆ. ಹಾಗಾಗಿ ನಿಮ್ಮ ಸಂಪಾದನೆಯನ್ನು, ನಿಮ್ಮ ತಟ್ಟೆಯಲ್ಲಿರುವ ಅನ್ನವನ್ನು ಕಿತ್ಕೊಂಡು ಬೈಕ್ ಟ್ಯಾಕ್ಸಿಗಳು, ಅಗ್ರಿಗೇಟರ್ ಕಂಪ್ನಿಗಳು ತಿಂತಾ ಇದ್ದಾರೆ ಅಂತಂದರೆ ಅದು ನಿಮ್ಮ ದೌರ್ಬಲ್ಯ ಏನು, ನಿಮ್ಮ ಮನಸ್ಥಿತಿ ಏನಿದೆ ಅದು.
ಅದು ದೌರ್ಬಲ್ಯ.
ನೀವು ನ್ಯಾ ನೋಡಿ, ನೀವು ಕನ್ನಡ ರಾಜ್ಯೋತ್ಸವ ಮಾಡಿದ್ರಿ, ಯಾರಾದರೂ ಪಬ್ಲಿಕ್ ಗುರುತಿಸ್ತಾರಾ? ನಮ್ಮ ನಾಡು ನುಡಿಗಾಗಿ ಮೊದಲು ನಿಲ್ಲೋದು ನಮ್ಮ ಆಟೋ ರಿಕ್ಷಾ ಚಾಲಕರು ಅಂತ ಹೇಳ್ತಾರೆ.
ಆಟೋ ಚಾಲಕರು
ಆದರೆ ಪಬ್ಲಿಕ್ ಅದನ್ನು ಗುರುತಿಸಲ್ಲ. ಕೆಲವೇ ಕೆಲವು ನ್ಯೂಸ್ ಮೀಡಿಯಾಗಳು, ಕೆ ನ್ಯೂಸ್ ಚಾನಲ್ಗಳು ಗುರುತಿಸಿ ಅದನ್ನು ಪ್ರಚಾರ ಮಾಡ್ತವೆ ಬಿಟ್ಟರೆ, ಅದು ಬಿಟ್ಟರೆ ಯಾವ ನಾಗರಿಕನು ಕೂಡ ನಮ್ಮ ನಾಡು ನುಡಿಗೋಸ್ಕರ, ನಮ್ಮ ಅಸ್ತಿತ್ವ ಅಸ್ಮಿತೆಗೋಸ್ಕರ.
ಪ್ರಚಾರ ಮಾಡ್ತಾರೆ. ಇವತ್ತು ಅದು ಮುಗಿದ್ರೆ ಇವತ್ತು ಫೈನಲ್ ಆಗಿ ಕರ್ನಾಟಕ ಹೈಕೋರ್ಟ್ನಲ್ಲಿ ಏನು ಬೈಕ್ ಟ್ಯಾಕ್ಸಿಗೆ ಸಂಬಂಧಪಟ್ಟಂತ ವಿವಾದ ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಸರ್?
ಹಾ, ಈ ಒಂದು ವಿಚಾರ ಹೇಳ್ತೀನಿ ಕೇಳಿ. ಈಗ ಒಂದು ವಿಚಾರ ಹೇಳ್ತೀನಿ, ಇದು ಮುಖ್ಯವಾದ ವಿಚಾರ. ಬೈಕ್ ಟ್ಯಾಕ್ಸಿ ವಿಚಾರವಾಗಿ ವಾದ ನಡೆಯುವಾಗ ಜಡ್ಜು ಸಾಹೇಬರು ಯಾರು ನ್ಯಾಯಾಧೀಶರು ಏನು ಹೇಳ್ತಾರೆ ಅಂದರೆ, ನಿಮ್ಮ ಚಾಲಕರ ವರ್ತನೆ ಹೇಗಿದೆ, ನೀವು ಕಮ್ಮಿ ದರದಲ್ಲಿ ನಾವು ಸರ್ವಿಸ್ ಕೊಡ್ತೀವಿ ಅಂತ ಹೇಳೋದಾದರೆ ಚಾಲಕರ ವರ್ತನೆ ಆ ಕಮ್ಮಿ ದರವನ್ನು ನೀವು ಪ್ರಾಮಾಣಿಕವಾಗಿ ಕೊಡ್ತಾ ಇದ್ದೀರಾ ಅನ್ನೋದನ್ನ ಒಬ್ಬರು ಮುಖ್ಯ ನ್ಯಾಯಾಧೀಶರು, ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಕೇಳ್ತಾರೆ ಅಂತಂದರೆ ನಿಮ್ಮ ವರ್ತನೆ ಎಲ್ಲಿಯವರೆಗೆ ತಲುಪಿದೆ?
ಅಂತ ಕೆ ಒಂದು ಪ್ರಶ್ನೆ ಮಾಡ್ತಾರೆ.
ಅಗ್ರಿಗೇಟರ್ ಕಂಪನಿಗಳು ಹೇಳ್ತಾ ಇದ್ದಾವೆ, ರಾಜ್ಯ ಸರ್ಕಾರದ ಮೇಲೆ ಆಟೋ ಚಾಲಕರು ಪ್ರಭಾವವನ್ನು ಬೀರಿ ನಮ್ಮ ಬೈಕ್ ಟ್ಯಾಕ್ಸಿಗೆ ಅನುಮ ಅನುಮತಿ ಕೊಡಬಾರ್ದು ಅಂತೇಳಿ ಪಿತೂರಿಯನ್ನು ನಡೆಸ್ತಾ ಇದ್ದಾವೆ, ಸಂಚು ನಡೆಸ್ತಾ ಇದ್ದಾವೆ ಅಂತ ಹೇಳ್ತಾರೆ. ನಿಮ್ಮ ಆತ್ಮಕ್ಕೆ ನೀವು ತಿಳ್ಕೊಳ್ಳಿ, ಇಡೀ ದೇಶದಲ್ಲಿ ಯಾವುದಾದ್ರೂ ಒಬ್ಬ auto rickshaw, single auto rickshaw driver ಆಗಲಿ, ಒಬ್ಬ ಕ್ಯಾಬ್ ಡ್ರೈವರ್ ಆಗಲಿ, ನಾನು ಹೈಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿ ಹೋಗಿ ಯಾರಾದರೂ ಅಪ್ಲಿಕೇಶನ್ ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ನೋಡಿದ್ದೀರಾ?
ಅದನ್ನು ಮುಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಇಲ್ಲ, ಮುಂದಿನ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಯಾಕೆಂದರೆ ಇದು ತುಂಬ ಲಾಂಗ್ ಆಗ್ತಾ ಇದೆ.
ವಿಡಿಯೋ ದೊಡ್ಡದಾಗ್ತಾ ಇದೆ.
ಸ್ನೇಹಿತರೆ, ಮುಂದೆ ಇನ್ನೂ ಕೂಡ ವಿಡಿಯೋಗಳಿದೆ, ಚರ್ಚೆ ಮಾಡ್ತೀವಿ, ಅದ್ರ ಬಗ್ಗೆ ಕಾಯ್ತಾ ಇರಿ.